ತಿರುಪತಿ ತಿಮ್ಮಪ್ಪನ ಬೆಟ್ಟದ ಸಂಪೂರ್ಣ ಮಾಹಿತಿ. ಬೆಟ್ಟವನ್ನು ವೆಂಕಟಾದ್ರಿ ಬೆಟ್ಟ, ತಿರುಮಲ ಬೆಟ್ಟ ಎಂದು ಕರೆಯಲಾಗುತ್ತದೆ. ಬೆಟ್ಟದಲ್ಲಿ ನೆಲೆಸಿರುವ ತಿಮ್ಮಪ್ಪನಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀ ತಿರುಪತಿ ತಿಮ್ಮಪ್ಪ, ಬಾಲಾಜಿ, ಶ್ರೀನಿವಾಸ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ತಿರುಪತಿ ತಿಮ್ಮಪ್ಪನ ಬೆಟ್ಟ ಇರುವುದು ತಿರುಮಲ, ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆ, ತಿರುಪತಿ ಎಂದಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರ. ಮುಖ್ಯ ಬೆಟ್ಟವೆಂದರೆ ಅದು ವೆಂಕಟಾದ್ರಿ ಬೆಟ್ಟ. ಬೆಟ್ಟದ ಎತ್ತರ ಏಳುನೂರ ಐವತ್ಮೂರು ಮೀಟರ್ ಅಥವಾ ಎರಡು ಸಾವಿರದ ಎಂಟುನೂರು ಅಡಿ. ಈ ಬೆಟ್ಟವು ಏಳು ಪರ್ವತಗಳನ್ನು ಹೊಂದಿದೆ. ಇವು ಶ್ರೀ ವೆಂಕಟೇಶ್ವರನ ಏಳು ತಲೆಗಳನ್ನು ಪ್ರತಿನಿಧಿಸುತ್ತವೆ. ತಿರುಪತಿಯ ಏಳು ಪರ್ವತಗಳು, ಸಪ್ತಗಿರಿ ಮಹಾತ್ಮೆ. ತಿರುಪತಿ ತಿಮ್ಮಪ್ಪನ ದೇವಾಲಯವು ತಿರುಮಲ ಬೆಟ್ಟಗಳ ಸರಣಿಯಲ್ಲಿ ಸ್ಥಿತವಾಗಿದೆ. ಈ ಬೆಟ್ಟಗಳನ್ನು ಸಾಮೂಹಿಕವಾಗಿ ಸಪ್ತಗಿರಿ ಎಂದೇ ಕರೆಯುತ್ತಾರೆ. ಇದು ಸಂಸ್ಕೃತದಲ್ಲಿ ಏಳು ಬೆಟ್ಟಗಳು ಎಂಬ ಅರ್ಥವಿದೆ. ಈ ಏಳು ಪರ್ವತಗಳು ಕ್ರಮಸಂಖ್ಯೆ, ಪರ್ವತದ ಹೆಸರು, ಅರ್ಥ. ಒಂದು. ಶೇಷಾದ್ರಿ, ಆದಿಶೇಷನ ರೂಪ, ಭೂಮಿಗೆ ಬೆರುಗಾದ ನಾಗರಾಜನ ರೂಪ. ಎರಡು. ನಾರಾಯಣಾದ್ರಿ, ವಿಷ್ಣುವಿನ ರೂಪ. ಮೂರು. ಗರುಡಾದ್ರಿ, ಗರುಡನ ಸಂಕೇತ, ವಿಷ್ಣುವಿನ ವಾಹನ. ನಾಲ್ಕು. ಅಂಜನಾದ್ರಿ, ಹನುಮಂತನ ಹುಟ್ಟಿದ ಪರ್ವತ. ಐದು. ವೃಷಭಾದ್ರಿ, ನಂದಿ, ಬಸವನ ರೂಪ, ಶಿವ ಪರಂಪರೆಯ ಸೂಚನೆ. ಆರು. ನೀಲಾದ್ರಿ, ನೀಳಾದೇವಿ ಅಥವಾ ನೀಲಾಶಕ್ತಿಯ ಪ್ರತೀಕ. ಏಳು. ವೆಂಕಟಾದ್ರಿ, ಶ್ರೀ ವೆಂಕಟೇಶ್ವರನ ಸ್ವಯಂ ವಾಸಸ್ಥಳ. ವೆಂಕಟಾದ್ರಿ ಬೆಟ್ಟ, ಇದರ ಮೇಲೆ ತಿರುಮಲದ ಪ್ರಸಿದ್ಧ ವೆಂಕಟೇಶ್ವರ ಸ್ವಾಮಿಯ ದೇವಾಲಯವಿದೆ. ಈ ಎಲ್ಲ ಪರ್ವತಗಳು ಪವಿತ್ರ ದೇವತೆಗಳ ರೂಪಗಳು ಎಂಬ ನಂಬಿಕೆಯಿದೆ. ಕೆಲವರು ಇದನ್ನು ಆದಿಶೇಷನ ಏಳು ತಲೆಗಳ ಪ್ರತೀಕವೆಂದು ಕೂಡ ನಂಬುತ್ತಾರೆ. ತಿರುಪತಿ ಕ್ಷೇತ್ರದ ಯಾತ್ರೆಯು ಈ ಎಲ್ಲ ಪರ್ವತಗಳ ಘನತೆಯನ್ನು ಸ್ಮರಿಸುವ ಮೂಲಕ ಶುದ್ಧ ಭಕ್ತಿ ಯಾತ್ರೆಯಾಗುತ್ತದೆ. ಸಪ್ತಗಿರಿ ಯಾತ್ರೆ ಮಹಿಮೆ. ಭಕ್ತರು ಅಲಿಪಿರಿ ಮೆಟ್ಟಿಲು ಮಾರ್ಗದಿಂದ ಈ ಪರ್ವತಗಳನ್ನು ಕ್ರಮವಾಗಿ ದಾಟುತ್ತಾ ಹೋಗುತ್ತಾರೆ. ಈ ಏಳು ಬೆಟ್ಟಗಳನ್ನು ದಾಟಿದಾಗ ಭಕ್ತಿಗೆ ಶಕ್ತಿ, ಪಾಪ ಪರಿಹಾರ ಮತ್ತು ದೈವಿಕ ಅನುಗ್ರಹ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸಾಂಸ್ಕೃತಿಕ ಮಹತ್ವ. ಭಾರತದಲ್ಲಿ ಇತರ ಕ್ಷೇತ್ರಗಳಲ್ಲಿ ಸಪ್ತಪರ್ವತ ಎನ್ನುವ ಆಧ್ಯಾತ್ಮಿಕ ಜಾಗಗಳು ಇದ್ದರೂ ತಿರುಪತಿಯ ಸಪ್ತಗಿರಿಗಳ ಪವಿತ್ರತೆ ಮತ್ತು ಭಕ್ತಿಪರತೆಯು ಅಪರೂಪ. ಈ ಪರ್ವತಗಳು ಪ್ರಕೃತಿಯ ಶಾಂತಿ, ದೇವಭಕ್ತಿಯ ಶಕ್ತಿಯನ್ನು ತಂದುಕೊಡುತ್ತವೆ. ತಿರುಪತಿ ತಿಮ್ಮಪ್ಪನನ್ನು ವಿಷ್ಣುವಿನ ಅವತಾರವಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀದೇವಿಯೊಡನೆ ಉಂಟಾದ ವಿವಾದದಿಂದ ವಿಷ್ಣು ಭೂಮಿಗೆ ಬಂದು ತಿರುಮಲ ಬೆಟ್ಟದಲ್ಲಿ ತಪಸ್ಸು ಮಾಡಿದನು. ಪದ್ಮಾವತಿ ದೇವಿಯೊಂದಿಗೆ ವಿವಾಹವಾದ ಬಳಿಕ ದೇವರ ನಿವಾಸ ತಿರುಮಲ ಬೆಟ್ಟವಾಗಿದೆ.
ತಿರುಪತಿ ತಿಮ್ಮಪ್ಪನನ್ನು ಕಲಿಯುಗದ ದೇವರು ಎಂದು ಪರಿಗಣಿಸಲಾಗುತ್ತದೆ. ತಿರುಮಲ ದೇವಾಲಯದ ವೈಶಿಷ್ಟ್ಯಗಳು. ದೇವಾಲಯವು ವೈಷ್ಣವ ಪರಂಪರೆಯ ಅತ್ಯಂತ ಪವಿತ್ರ ಕ್ಷೇತ್ರವಾಗಿದೆ. ಪ್ರತಿದಿನವೂ ಲಕ್ಷಾಂತರ ಭಕ್ತರು ತಿರುಪತಿಗೆ ಭೇಟಿ ಕೊಡುತ್ತಾರೆ. ದೇವಾಲಯದ ಪ್ರವೇಶದ್ವಾರ ಮಹಾದ್ವಾರಂ. ಅಂತಃಪುರ ದರ್ಶನ ಬಹಳ ವಿಶೇಷ. ಇಲ್ಲಿ ತಿಮ್ಮಪ್ಪನನ್ನು ದರ್ಶಿಸಲು ನಿರ್ದಿಷ್ಟ ನಿಯಮಗಳಿವೆ. ಪ್ರತಿ ವರ್ಷದ ಬ್ರಹ್ಮೋತ್ಸವ ಮತ್ತು ಗರುಡೋತ್ಸವ ವಿಶೇಷ ಆಕರ್ಷಣೆ. ತಿರುವೇನಿಲು ಪ್ರಸಾದ ತಿರುಪತಿಯ ಪ್ರಸಾದವಾಗಿದೆ. ಲಡ್ಡು ಪ್ರಸಾದಂ ಇದನ್ನು ತಿರುಪತಿ ತಿಮ್ಮಪ್ಪನ ದೇವಾಲಯದಲ್ಲಿ ತಯಾರಿಸಲಾಗುತ್ತದೆ. ಇದು ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಜಿಐ ಟ್ಯಾಗ್ ಪಡೆದಿದೆ. ತಿರುಪತಿಗೆ ಹೋಗುವ ಮಾರ್ಗಗಳು, ತಲುಪುವ ಮಾರ್ಗಗಳು. ತಿರುಪತಿ ರೈಲು ನಿಲ್ದಾಣ ಅಥವಾ ಬಸ್ ನಿಲ್ದಾಣದಿಂದ ತಿರುಮಲ ಬೆಟ್ಟಕ್ಕೆ ಬಸ್ ಸೇವೆಗಳಿವೆ. ಅಥವಾ ಅಲಿಪಿರಿ ಮೆಟ್ಟಿಲು ಮಾರ್ಗ ಅಥವಾ ಶ್ರೀವಾರಿ ಮೆಟ್ಟಿಲು ಮಾರ್ಗ ಮೂಲಕ ಕಾಲ್ನಡಿಗೆ ದರ್ಶನವೂ ಪಡೆಯಬಹುದು. ತಿರುಪತಿ ತಿಮ್ಮಪ್ಪನ ಬೆಟ್ಟದ ಮೆಟ್ಟಿಲುಗಳ ಸಂಖ್ಯೆ ಸುಮಾರು ಮೂರು ಸಾವಿರದ ಐನೂರ ಐವತ್ತು ಮೆಟ್ಟಿಲುಗಳಿವೆ. ಕಾಲ್ನಡಿಗೆಯ ದರ್ಶನಕ್ಕೆ ಆನ್ಲೈನ್ ಟೋಕನ್ ವ್ಯವಸ್ಥೆ ಇದೆ. ವಿಶೇಷ ದರ್ಶನಗಳು: ಒಂದು. ಸಾರ್ವಜನಿಕ ದರ್ಶನ ಅಥವಾ ಸರ್ಪದರ್ಶನ. ಎರಡು. ಸೂಚಿತ ದರ್ಶನ ಟಿಕೆಟ್. ಮೂರು. ಕಾಲ್ನಡಿಗೆಯ ದರ್ಶನ ಫ್ರೀ ಟೋಕನ್. ನಾಲ್ಕು. ವಿಐಪಿ ದಾನಧರ್ಮಗಳ ದರ್ಶನಗಳು. ತಿರುಪತಿಯ ದೇವಾಲಯವು ಪ್ರತಿದಿನವೂ ಕೋಟಿಗಟ್ಟಲೆ ಹಣ, ನಗದು, ಬಂಗಾರ ಸ್ವೀಕರಿಸುತ್ತವೆ. ಇದು ಭಾರತದ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ದೇವರ ತಲೆಯ ಮೇಲಿರುವ ಚೂಡ ಅಂದರೆ ತುಪ್ಪದ ಕೂದಲು ದೇವಿಗೆ ಭಕ್ತರಿಂದ ದಾನವಾಗಿ ಕತ್ತರಿಸಿದ ಕೂದಲಿನಿಂದ ತಯಾರಿಸಲ್ಪಟ್ಟಿದೆ. ತಿರುಪತಿ ತಿಮ್ಮಪ್ಪನ ಬೆಟ್ಟದ ಸಂಪೂರ್ಣ ಮಾಹಿತಿ ತಿಳಿಸಿದ್ದೇವೆ. ತಿಮ್ಮಪ್ಪನ ಆಶೀರ್ವಾದ ನಮ್ಮೆಲ್ಲರಿಗೂ ಸದಾ ಇರಲಿ. ಧನ್ಯವಾದಗಳು.